ಎಲ್ಲರಿಗೂ ನಮಸ್ಕಾರಗಳು. Matu with Malini ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸುತ್ತೂರು ಎಸ್. ಮಾಲಿನಿ, ಅಧ್ಯಕ್ಷರು, ಜೆನೆಟಿಕ್ಸ್ ಮತ್ತು ಜಿನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ಸಾಮಾನ್ಯವಾಗಿ ಯಾವಾಗಲೂ ಮನುಷ್ಯ ನಕಾರಾತ್ಮಕತೆ ಅಥವಾ ನೆಗೆಟಿವ್ ಥಿಂಕಿಂಗ್ ಅಂತ ನಾವೇನು ಹೇಳ್ತೀವಿ ಅಥವಾ ಆ್ಯಟಿಟ್ಯೂಡ್, ಇದಕ್ಕೆ ನಮ್ಮ ಹೆಚ್ಚಿನ ಒಂದು ಒಲವಿರುತ್ತೆ. ಏನೇ ಒಂದು ಪ್ರಸಂಗ ಇದ್ರೂ ಯಾವುದೇ ಇದ್ರೂ ನಾವು ಯಾವಾಗಲೂ ಯೋಚನೆ ಮಾಡುವುದು ಕೆಡುಕಿನ ಬಗ್ಗೆನೇ. ಆ ಪ್ರಸಂಗವನ್ನು, ಆ ಸಮಯ ಸಂದರ್ಭವನ್ನು ನಾವು ಒಳ್ಳೆಯದಾಗಿ ಯೋಚನೆ ಮಾಡುವುದು ಸಾಮಾನ್ಯವಾಗಿ ಮನುಷ್ಯನ ಪ್ರವೃತ್ತಿನೇ ಅಲ್ಲ ಅಂತಲೇ ಹೇಳ್ಬಹುದು. ಏಕೆಂದರೆ ವಿಕಾಸದ ಹಂತದಲ್ಲಿ ಮಾನವನ ಮೆದುಳಿನ ರಚನೆ ಆ ಥರ ಆಗೋಗಿದೆ. ಕಾಡಿನಲ್ಲಿ ಇರ್ತಿದ್ದ ನಮ್ಮ ಪೂರ್ವಜರು, ಅಲ್ಲಿ ಪ್ರಾಣಿಗಳಿರ್ತಿತ್ತು, ಅಪಾಯ ಇರ್ತಿತ್ತು. ಹಾಗಾಗಿ ಅಪಾಯವನ್ನೇ ಯಾವಾಗಲೂ ಎದುರು ನೋಡುತ್ತಿರುವ ಮೆದುಳು ಸಾಮಾನ್ಯವಾಗಿ ನಕಾರಾತ್ಮಕತೆಗೇ ಯಾವಾಗಲೂ ಹೆಚ್ಚಿನ ಒಂದು ಒಲವು ತೋರಿಸುತ್ತೆ. ಆದರೆ ಈಗ ನಮಗೆ ಗೊತ್ತಿದೆ, ನಾವು ಕಾಡಿನಲ್ಲಿಲ್ಲ, ಆ ಥರದ ಥ್ರೆಟ್ಸ್ಗಳು ನಮಗಿಲ್ಲ. ಹಾಗಾಗಿ ಈ ಅಪಾಯದ ಒಂದು ಏನು ಶಿಫ್ಟ್ ಇದೆ, ನಕಾರಾತ್ಮಕತೆ ಏನಿದೆ, ಅದರಿಂದ ನಾವು ಸಕಾರಾತ್ಮಕತೆ ಅಥವಾ ಪಾಸಿಟಿವ್ ಕಡೆಗೆ ನಾವು ಶಿಫ್ಟ್ ಆಗಲೇಬೇಕಾಗಿದೆ. ಕಾರಣ, ಆ ಪಾಸಿಟಿವ್ ಆ್ಯಟಿಟ್ಯೂಡ್ ಅಂತ ಅಂತೀವಲ್ಲ, ಅದು ನಮ್ಮ ಆರೋಗ್ಯಕ್ಕೆ ಪೂರಕವಾಗಿರೋದು. ಇತ್ತೀಚಿನ ದಿನದಲ್ಲಿ ಮನುಷ್ಯನನ್ನು ಕಾಡುತ್ತಿರುವ ಬಹಳ ದೊಡ್ಡ ಸಮಸ್ಯೆ ಅಂದರೆ ಆರೋಗ್ಯದ ಸಮಸ್ಯೆ. ಅದರಲ್ಲೂ ಮುಖ್ಯವಾಗಿ ಸೈಕೋಸೊಮ್ಯಾಟಿಕ್ ಡಿಸಾರ್ಡರ್ಸ್ ಅಂತ ನಾವು ಕರಿಬೋದು. ಮಾನಸಿಕ ಅನಾರೋಗ್ಯದಿಂದ ಅದು ಮ್ಯಾನಿಫೆಸ್ಟ್ ಆಗಿ ದೈಹಿಕ ಅನಾರೋಗ್ಯ ಆಗ್ತಾ ಇದೆ. ಕೆಲವೊಂದು ನಮಗೆ ಗೊತ್ತೇ ಇಲ್ಲ. ಕೆಲವು ಆತಂಕ, ಭಯ, ಕೋಪ, ದುಃಖ ಇವುಗಳು ನಮ್ಮ ಫಿಸಿಕಲ್ ಮ್ಯಾನಿಫೆಸ್ಟೇಷನಲ್ಲಿ ಕೆಲವೊಂದು ಕಾಯಿಲೆಗಳಾಗಿ ನಮಗೆ ಪರಿವರ್ತನೆ ಹೊಂದುತ್ತಾ ಇದೆ. ನಿದ್ರಾಹೀನತೆ ಆಗಿರ್ಬೋದು, ಅಥವಾ ಬೊಜ್ಜುತನ ಆಗ್ತಾ ಇರ್ಬೋದು, ಅಥವಾ ಮಧುಮೇಹ, ಶುಗರ್ ಲೆವೆಲ್ ಅಥವಾ ಡಯಾಬಿಟಿಕ್ ಅಂತ ಅಂತೀವಲ್ಲ, ಸಕ್ಕರೆಯ ಪ್ರಮಾಣ ಅದು ಹೆಚ್ಚಾಗ್ತಾ ಇರೋದೇ ಆಗಲಿ, ಹಾರ್ಮೋನಲ್ ಇಂಬ್ಯಾಲೆನ್ಸ್ಗಳು, PCOD, infertility ಅಥವಾ ಹೃದಯ ರಕ್ತದೊತ್ತಡ, ಹೃದಯ ಬೇನೆ, ಇದಕ್ಕೆಲ್ಲ ಮೂಲ ಕಾರಣ ನಾವು ಹುಡುಕ್ತಾ ಹೋದರೆ ಇವು ಆಹಾರ ಜೀರ್ಣ ಆಗದೇ ಇರೋದು, ಕರುಳಿಗೆ ಸಂಬಂಧಿಸಿದಂಥ ಕಾಯಿಲೆ ಮೂಲ ಹುಡುಕ್ತಾ ಹೋದರೆ ಎಲ್ಲೋ ಒಂದು ಮಾನಸಿಕ ಅನಾರೋಗ್ಯನೇ ಇದಕ್ಕೆ ಕಾರಣ ಅಂತ ನಾವು ಹೇಳ್ಬೋದು. ಈ ಮಾನಸಿಕ ಅನಾರೋಗ್ಯ ಏನಕ್ಕುಂಟಾಯಿತು ಅಂತಂದರೆ, ನಮ್ಮ ಆಲೋಚನೆಗಳು ಯಾವಾಗಲೂ ಒಂದು ನೆಗೆಟಿವ್ ಕಡೆನೇ ಇದೆ. ನಾವು ಯಾವುದೇ ಒಂದು ವ್ಯಕ್ತಿಯನ್ನ, ವಸ್ತುವನ್ನ, ಪ್ರಸಂಗವನ್ನ ಅದನ್ನ ಇನ್ನೊಂದು ದೃಷ್ಟಿಕೋನದಿಂದ ನಾವು ನೋಡೋದಿಲ್ಲ. ಅದರಲ್ಲಿ ಇನ್ನೂ ಅದನ್ನು ಒಡೆದು ಇದು ಈ ಥರನೂ ಇರಬಹುದು ಅಂತ ನಾವು ಆಲೋಚನೆನೇ ಮಾಡಲ್ಲ. ನಮ್ಮ ಕಣ್ಣಿಗೆ ಏನು ಕಾಣ್ತಾ ಇದೆ ಅದೇ ಸರಿ, ನಾವು ಕೇಳಿಸ್ಕೊಂತ ಇರೋದು ಅದೇ ಸರಿ ಅನ್ನುವ ಒಂದು ಆಲೋಚನೆಯಲ್ಲಿ ಇರ್ತೀವಿ. ಅದರ ಹಿಂದೆ ಬಹಳಷ್ಟು ಅರ್ಥ ಇದೆ, ಬಹಳಷ್ಟು ಕ್ರಿಯೆಗಳು ಇದೆ ಅನ್ನುವುದು ನಮಗೆ ಅರ್ಥ ಆಗೋದಿಲ್ಲ.
ಹಾಗಾಗಿ ಈ ನೆಗೆಟಿವ್ ಕಡೆಯಿಂದ ನಾವು ಪಾಸಿಟಿವ್ ಹೇಗೆ ಶಿಫ್ಟ್ ಆಗಬೇಕು, ಅದು ಮಾಡಲೇಬೇಕಾಗಿದೆ, ಇದು ಅವಶ್ಯ ಅದು, ಮತ್ತು ಪ್ರತಿಯೊಬ್ಬರಿಗೂ ಬೇಕಾಗಿರುವಂಥದ್ದು. ಹಾಗಾಗಿ ಯಾವ ರೀತಿ ನಮ್ಮನ್ನು ನಾವು ನೆಗೆಟಿವ್ ಇಂದ ಪಾಸಿಟಿವ್ಗೆ ಶಿಫ್ಟ್ ಮಾಡ್ಕೋಬೇಕು ಅನ್ನೋದಾದರೆ, ಮೊದಲನೇದಾಗಿ ನಾವು ಯಾವಾಗಲೂ ಬೆಳಗ್ಗೆ ಏಳಬೇಕಾದ್ರೆ ಒಂದು ಪಾಸಿಟಿವ್ ಅಫರ್ಮೇಷನ್, ಸಕಾರಾತ್ಮಕವಾದ ಒಂದು ಆಲೋಚನೆಗಳನ್ನು ಮಾಡಬೇಕು. ಮೊದಲನೇದಾಗಿ ನಾವು ಎದ್ದಾಗ ನಾವು ಆರೋಗ್ಯ ಚೆನ್ನಾಗಿದೆ, ಹಾಗಾಗಿ ಆ ದೇವರಿಗೆ ನಮ್ಮ ಒಂದು ಉತ್ತಮವಾದ ಆರೋಗ್ಯಕ್ಕೆ ಈ ದಿನಕ್ಕೆ ಒಂದು ಕೃತಜ್ಞತೆಯನ್ನು ಅರ್ಪಿಸೋದೇ ಆಗಲಿ. ನಂತರ ನಮ್ಮ ದೇಹದ ಬಗ್ಗೆ, ನಮ್ಮ ಎಲ್ಲ ಅಂಗಾಂಗಗಳ ಬಗ್ಗೆ ನಾವು ಒಂದು ಗ್ರ್ಯಾಟಿಟ್ಯೂಡ್, ಅಂದರೆ ಆ ಒಂದು ಹೃದಯ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ, ಶ್ವಾಸಕೋಶ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ, ನನ್ನ ಜೀರ್ಣಾಂಗ ಕ್ರಿಯೆ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ, ರಾತ್ರಿ ಒಳ್ಳೆ ನಿದ್ದೆ ಮಾಡಿದ್ದೀನಿ, ಹಾಗಾಗಿ ಈ ದೇಹಕ್ಕೆ ಮೊದಲನೇದಾಗಿ ನಾನು ಒಂದು thank you ಹೇಳಬೇಕು. ನಂತರ ನನ್ನ ಸುತ್ತಮುತ್ತ ಪರಿಸರಕ್ಕೆ thank you ಹೇಳಬೇಕು, ಮನೆಯವರಿಗೆ, ಸಹೋದ್ಯೋಗಿಗಳಿಗೆ, ಬಂಧು ಎಲ್ಲರಿಗೂ ಒಟ್ಟಾರೆ ಒಂದು ಕೃತಜ್ಞತೆ, ಈ ಒಂದು ಒಳ್ಳೆಯ ಜೀವನಕ್ಕೆ ಕೃತಜ್ಞತೆಗಳನ್ನು ನಾವು ಅರ್ಪಣೆ ಮಾಡಬೇಕು. ನಂತರ ಆ ಒಂದು ಪಾಸಿಟಿವ್ ಅಫರ್ಮೇಷನ್ಗಳನ್ನು ಆ ದಿನ ಪ್ರತಿದಿನ ಕೊಡ್ತಾ ಬರಬೇಕು. ನಾನು ಒಂದು ಅದ್ಭುತವಾದ ಶಕ್ತಿ, ನನಗೆ ಎಲ್ಲ ಕೆಲಸವನ್ನು ಮಾಡುವ ಒಂದು ಶಕ್ತಿ ಇದೆ, ಮತ್ತು ಜಗತ್ತಿನಲ್ಲಿ ನಡೆಯುತ್ತಿರುವ ಎಲ್ಲ ಕ್ರಿಯೆಗಳು ನನ್ನ ಒಂದು ಅಭಿವೃದ್ಧಿಗೆ ಪೂರಕವಾಗಿದೆ. ಈ ಥರ ಬೇಕಾದಷ್ಟು ಅಫರ್ಮೇಷನ್ಗಳು ಇದೆ, ಪಾಸಿಟಿವ್ ಅಫರ್ಮೇಷನ್ಗಳು. ಅದನ್ನು ನಾನೇ ವಿಶ್ವಶಕ್ತಿ, ನಾನು ವಿಶ್ವಪ್ರೇಮಿ, ನನ್ನಲ್ಲೇ ಯಶಸ್ಸಿದೆ, ಶ್ರೀಮಂತಿಕೆ ಇದೆ, ಆರೋಗ್ಯ ಇದೆ, ಈ ಥರದ್ದು ಒಂದು ಪಾಸಿಟಿವ್ ಅಫರ್ಮೇಷನ್ಗಳನ್ನು ಕೊಡ್ತಾ ಬರಬೇಕು. ಇದು ಬೆಳಗ್ಗೆ ಮತ್ತು ರಾತ್ರಿ ಮಲಗುವ ಮೊದಲು ಇದನ್ನು ಕಡ್ಡಾಯವಾಗಿ ನಾವು ಕೊಡಲೇಬೇಕು. ಇದರ ನಂತರ ಇದು ಸಾಮಾನ್ಯವಾಗಿ ಜನಸಾಮಾನ್ಯರು ಅಂತ ನಾವು ಅಂದ್ಕೊಂಡಾಗ ನಾವೆಲ್ಲ ಏನು ಮಾಡ್ತೀವಿ, ಬೆಳಗ್ಗೆ ಒಂದ್ಸಲ ಈ ಥರದ್ದು ಒಂದು ಪಾಸಿಟಿವ್ ಅಫರ್ಮೇಷನ್ ಕೊಡ್ತೀವಿ, ಆಮೇಲೆ ಚೆನ್ನಾಗಿ ಕೆಲಸ ಮಾಡ್ತೀವಿ, ಮತ್ತು ಮಲಗುವ ಮೊದಲು ಸಹ ಇದನ್ನು ಮಾಡೋದ್ರಿಂದ ಒಳ್ಳೆಯ ಒಂದು ನಮಗೆ ಲಾಭ ಅಥವಾ ಪ್ರಯೋಜನ ಆಗುತ್ತೆ. ಆದರೆ ಇದರ ಮಧ್ಯದಲ್ಲಿ ನಾವು in between every 1 hour ಮಾಡಿದ್ರೆ ಇನ್ನೂ ಅದ್ಭುತವಾದ ಒಂದು ಲಾಭಗಳನ್ನು ನಾವು ಪಡಿಬೋದು ಅಂತ ನ್ಯೂರೋ ಸೈಂಟಿಸ್ಟ್ಗಳು ಅದನ್ನು ಬಹಳಷ್ಟು ಸಂಶೋಧನೆಗಳ ಮುಖಾಂತರ ತಿಳಿಸಿದ್ದಾರೆ. ಅಂದರೆ ಪ್ರತಿ ಎವ್ರಿ 1 ಅವರ್, ಅದರಲ್ಲೂ ಥೆರಪಿಸ್ಟ್ಗಳು ಇದ್ರ ಬಗ್ಗೆ, ಹಿಪ್ನೋಥೆರಪಿಸ್ಟ್ ಆಗ್ಬೋದು, ಬೇಕಾದಷ್ಟು ಥೆರಪಿಸ್ಟ್ಗಳು ಇದನ್ನು ಬೇಕಾದಷ್ಟು ಜನರ ಮೇಲೆ ಪ್ರಯೋಗ ಮಾಡಿ ನೋಡಿದ್ದಾರೆ. ಎವ್ರಿ 1 ಅವರ್, 1 ಗಂಟೆ ಅಥವಾ 2 ಗಂಟೆಗೆ ಒಮ್ಮೆ ಇದೇ ವಾಕ್ಯಗಳನ್ನು, ಈ ಪಾಸಿಟಿವ್ ಅಫರ್ಮೇಷನ್ಗಳು ಏನಿರುತ್ತೆ ಅದನ್ನು ಪದೇ ಪದೇ ನಾವು ಹೇಳ್ತಾ ಬರೋದು ಪ್ರತಿ 2 ಗಂಟೆ ಅಥವಾ ಸಾಧ್ಯವಾದರೆ ಎವ್ರಿ 1 ಅವರ್ ಅಂತ ಅನ್ಕೋಬೋದು. ಅವಾಗ ನಮ್ಗೆ ಏನು ಮಾಡುತ್ತೆ ಅಂದರೆ ಅದು ಒಂದು ಎನರ್ಜಿ ಕೊಡ್ತಾ ಬರುತ್ತೆ. ಹಾಗಾಗಿ ನಮ್ಮ ಕೆಲಸಗಳು ಚೆನ್ನಾಗಿ ಆಗ್ತಾಗುತ್ತೆ. ಯಾವುದೇ ಒಂದು ದೊಡ್ಡ ಸಮಸ್ಯೆ ಇದ್ದರೂ ಆ ಸಮಸ್ಯೆಯಿಂದ ಹೇಗೆ ಹೊರ ಬರ್ಬೋದು ಅಂತೇಳಿ ನಮಗೆ ಗೊತ್ತಾಗ್ತಾ ಬರುತ್ತೆ. ಹಾಗಾಗಿ ಈ ಪಾಸಿಟಿವ್ ಅಫರ್ಮೇಷನು ಬೆಳಗ್ಗೆ ಮತ್ತು ರಾತ್ರಿ, ಇದರ ಜೊತೆಯಲ್ಲಿ ಎವ್ರಿ 1 ಅವರ್ ಸಹ ನಾವು ಅದನ್ನು ಹೇಳ್ತಾ ಬರಬೇಕು.
ಇದರ ಜೊತೆಯಲ್ಲಿ ಆದಷ್ಟು ನಾವು ಈ ನೆಗೆಟಿವ್ ಏನಿದೆ ಅದನ್ನು ಕಡಿಮೆ ಮಾಡ್ತಾ ಬರಬೇಕು. ಉದಾಹರಣೆಗೆ ಹೇಳಬೇಕು ಅಂತಂದರೆ ಈ ಗಾಸಿಪ್ ಮಾಡೋ ಅಂಥದ್ದು. ಸಾಮಾನ್ಯ ಒಂದಷ್ಟು ಜನ ಸೇರಿದಾಗ ಗಾಸಿಪಿಂಗ್ ಕೆಲವು ಸಲ ಸಾಮಾನ್ಯ ಅಂತಲೇ ಅನ್ಕೋಬೋದು. ಆ ಗಾಸಿಪ್ಪು ಮಾಡೋ ಅಂಥದ್ದು, ಅದರ ಜೊತೆಗೆ ನೆಗೆಟಿವ್ ಕಾಮೆಂಟ್ಗಳು ಮಾಡೋ ಅಂಥದ್ದು, ಯಾವುದೇ ಒಂದು ವಿಚಾರವನ್ನು, ವ್ಯಕ್ತಿಯನ್ನು, ಸಂದರ್ಭವನ್ನು ಸರಿಯಾಗಿ ಪರಿಶೀಲನೆ ಮಾಡದೆ ನಾವೇ ಒಂದು ಅದಕ್ಕೆ ಜಡ್ಜ್ಮೆಂಟ್ ಕೊಟ್ಬಿಡೋದು, ಓ ಇವ್ರು ಈ ಥರನೇ ಅಂತ ನಾವೇ ಅದನ್ನು ಒಂದು ಡಿಸೈಡ್ ಮಾಡೋದು. ಅಂತಹ ಪ್ರಕ್ರಿಯೆ ಮಾಡೋದ್ರಿಂದ ನಮಗೆ ಅದರಿಂದ ತೊಂದರೆ ಅಂತ ವಿಜ್ಞಾನಿಗಳು ತಿಳಿಸ್ತಾರೆ. ಇದರ ಜೊತೆಯಲ್ಲಿ ಒಂದು ಗಾಸಿಪ್ಪು ಅದು ಮಾಡಿದ್ರೆ ಅದರಿಂದ ನಮ್ಮ ಮೆದುಳಿಗೆ ತೊಂದರೆ, ಓವರಾಲ್ ಆಗಿ ನಮ್ಮಲ್ಲಿ ಕಾರ್ಟಿಸಾಲ್ ಪ್ರಮಾಣ ಜಾಸ್ತಿ ಆಗ್ತಾ ಬರುತ್ತೆ. ಕಾರ್ಟಿಸಾಲ್ ಜಾಸ್ತಿ ಆದಾಗ ನಮಗೆ ನಾನಾ ರೀತಿಯ ಆರೋಗ್ಯದ ಸಮಸ್ಯೆಗಳು ಉಂಟಾಗಬಹುದು. ಹಾಗಾಗಿ ಈ ಕೆಟ್ಟದು ಅಂತ ನಾವೇನಂತೀವಿ ಅಂದರೆ ಭಾವನೆಗಳನ್ನು ಉದ್ದೀಪನಗೊಳಿಸೋ ಅಂಥದ್ದು. ಅದನ್ನು ಕೇಳಿದಾಗ ಕೋಪ ಬರುತ್ತೆ, ಕೆಲವು ಸಲ ಸಂತೋಷನೂ ಆಗ್ಬೋದು, ಬೇರೆಯವ್ರಿಗೆ ಏನೋ ತೊಂದರೆ ಆಗ್ತಿದೆ ಅನ್ನೋದು ಬಹಳಷ್ಟು ಜನಕ್ಕೆ ಸಂತೋಷನೂ ಆಗ್ಬೋದು. ಕೋಪ, ತಾಪ, ಸಂತೋಷ, ದುಃಖ, ಆತಂಕ, ಭಯ, ಈ ಥರದ ಭಾವನೆಗಳು ಏನೇನಿರುತ್ತೆ ಇದು ಜಾಸ್ತಿ ಆದಾಗ ಇದು ಸಹ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಇದು ಎಲ್ಲೋ ಒಂದು ಲಿಮಿಟಲ್ಲಿ ಇರಬೇಕು ಅಂತ ವಿಜ್ಞಾನಿಗಳು ತಿಳಿಸ್ತಾರೆ. ನಮ್ಮ ಕಾರ್ಟಿಸಾಲ್ ಪ್ರಮಾಣ ಜಾಸ್ತಿ ಆಗ್ತಾ ಬರುತ್ತೆ ಭಾವನೆಗಳು ಹೆಚ್ಚಾದಾಗ, ಉದ್ರೇಕತೆ ಇವೆಲ್ಲ ಆದಾಗ. ಹಾಗಾಗಿ ಈ ಗಾಸಿಪ್ ಮಾಡೋದನ್ನ ನಾವು ನಿಲ್ಲಿಸ್ಬೇಕು. ಇದರ ಜೊತೆಯಲ್ಲಿ ಅತ್ಯಂತ ಪ್ರಮುಖವಾದದ್ದು ಈ ನೆಗೆಟಿವ್ ಆ್ಯಟಿಟ್ಯೂಡನ್ನು ನಾವು ಕಮ್ಮಿ ಮಾಡ್ಕೋಬೇಕು ಅಂತಂದರೆ ಯಾವುದೋ ಒಂದು ನಕಾರಾತ್ಮಕ, ಯಾವುದೋ ಒಂದು ಕೆಟ್ಟ ಘಟನೆ ನಡೆದಿರುತ್ತೆ, ಎಲ್ಲೋ ಯಾರ ಜೊತೆನೋ ನಾವು ಜಗಳ ಆಡಿರ್ತೀವಿ. ಅದು ಆ ಒಂದು ಜಗಳ ಆಡಿರೋದು ಒಂದು ಆ ಒಂದು ಸಂದರ್ಭದಲ್ಲಿ ಆಗಿರುವಂತಹ ಸಂಗತಿ ಅದು. ಆದರೆ ಅದನ್ನು ನಾವು ಒಂದು 10 ಜನದ ಜೊತೆ ಅದನ್ನು ನಾವು ಹೇಳ್ತಾ ಬರ್ತೀವಿ. ಪ್ರತಿ ಸಲ ನಾವು ಅದನ್ನು ರಿಪೀಟ್ ಮಾಡಿದಾಗ್ಲೂ ನಾವು ಆ ಒಂದು ಘಟನೆಗೆ ಹೋಗ್ತೀವಿ, ಅಲ್ಲಿ ಅದನ್ನು ಪಿಕ್ಚರೈಸ್ ಮಾಡ್ಕೊಂತೀವಿ, ಅದು ಏನು ನಡೀತು ದೃಶ್ಯ ನಮಗೆ ಬರುತ್ತೆ. ನಂತರ ಅಲ್ಲಿ ಏನೇನು ಆಯಿತು ಅನ್ನೋದನ್ನು ನಾವು ವಿವರವಾಗಿ ಹೇಳ್ತಾ ಬರೋದ್ರಿಂದ ಅದು ನಮ್ಮ ಮೆದುಳಿನಲ್ಲಿ ಅದೇ ರೀತಿ ಅದು ಸ್ಟೋರ್ ಆಗ್ತಾ ಬರುತ್ತೆ. ಅದು ಸ್ಟ್ರಾಂಗ್ ಒಂದು ಮ್ಯಾಪ್ ಥರ ಆಗೋಗುತ್ತೆ. ಆಮೇಲೆ ಆ ನಂತರ ಇನ್ನೊಬ್ರು ಸಿಗ್ತಾರೆ, ಅವ್ರ ಹತ್ರ ಪುನಃ ಅದನ್ನು ರಿಪೀಟ್ ಮಾಡ್ತೀವಿ, ಆಗ ಪುನಃ ಅದು ಮೆಮೊರಿ ಸ್ಟ್ರಾಂಗ್ ಆಗುತ್ತೆ. ಇನ್ನೊಬ್ರು ಸಿಗ್ತಾರೆ, ಅವ್ರ ಹತ್ರ ಹೇಳ್ತೀವಿ. ಸೊ ಏನಾಗುತ್ತೆ, ಘಟನೆ ನಡೆದಿದ್ದು ಒಂದು ಸಣ್ಣ ಅವಧಿಯಲ್ಲಿ, ಆದರೆ ಅದರ ಮೇಲೆ ನಾವು ಪದೇ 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 ಅದನ್ನು ನೆನಪಿಸೋದ್ರಿಂದ ಆ ಒಂದು ಮೆಮೊರಿ ನಮ್ಮಲ್ಲಿ ಸ್ಟ್ರಾಂಗ್ ಆಗಿ ಸಬ್ಕಾನ್ಷಿಯಸ್ ಲೆವೆಲಲ್ಲಿ ಅದು ಸ್ಟೋರ್ ಆಗೋದ್ರಿಂದ ಮುಂದಿನ ದಿನದಲ್ಲಿ ನಮಗೇ ಗೊತ್ತಿಲ್ಲ, ಅದು ಕಾರಣ ಅನ್ನೋದು ನಮಗೆ ಅರಿವೇ ಇರೋದಿಲ್ಲ. ಆದರೂ ಸಹ ಆ ಒಂದು ಘಟನೆಯಿಂದಾಗಿ ನಮಗೆ ಎಲ್ಲೋ ಒಂದು ಖಿನ್ನತೆ ಆಗ್ಬೋದು, ಅಸಮಾಧಾನ, ರೆಸ್ಟ್ಲೆಸ್ನೆಸ್ಸು, ಗಮನ ಇಲ್ಲ, ಈ ಥರದ್ದು ನಮಗೆ ಗೊತ್ತಿಲ್ಲದೆ ಒಂದು ಥರ ಚಡಪಡಿಕೆ ಸಹ ಉಂಟಾಗುವಂಥ ಸಾಧ್ಯತೆ ಇದೆ. ಹಾಗಾಗಿ ಯಾವುದೇ ಒಂದು ಘಟನೆ, ಕೆಟ್ಟ ಘಟನೆ, ಏನೋ ಒಂದು ಜಗಳ ಆಗಿರ್ಬೋದು, ಮನಸ್ತಾಪ ಆಗಿರ್ಬೋದು, ಏನೋ ಒಂದು ಕೆಟ್ಟ ಘಟನೆ ನಡೆದ್ರೆ ಅದನ್ನು ಅಲ್ಲೇ ಬಿಡಿ, ಅದನ್ನು ಅದು ಏನೋ ದೊಡ್ಡ ಸಮಸ್ಯೆಯಿಂದಾಗ ನೀವು ಇನ್ನೊಬ್ಬರ ಜೊತೆ, ಅದು ಸ್ವಲ್ಪ ತಿಳುವಳಿಕೆ ಇದ್ದವರ ಜೊತೆ ನೀವು ಶೇರ್ ಮಾಡಿ. ನಿಮ್ಮ ಸಮಸ್ಯೆಗೆ ಪರಿಹಾರ ನಿಮಗೆ ಬೇಕು ಅಂದಾಗ ಒಬ್ಬರು ಅದಕ್ಕೆ ಸರಿಯಾಗಿ ಒಂದು ತಿಳುವಳಿಕೆ ನೀಡಿ ಸಮಾಧಾನ ನೀಡುವಂತಹ ವ್ಯಕ್ತಿಯ ಬಳಿ ನೀವು ಶೇರ್ ಮಾಡಿ ಆ ಸಮಸ್ಯೆಗೆ ಪರಿಹಾರನ ಹುಡುಕಿ. ಆದರೆ ಅನ್ನೆಸೆಸರಿ ಎಲ್ಲರ ಜೊತೆ ಆ ಒಂದು ಘಟನೆಯನ್ನು ನಾವು ಹಂಚ್ಕೊಳ್ತಾ ಹೋದರೆ ಅದು ನಮ್ಮ ನ್ಯೂರೋಪ್ಲಾಸ್ಟಿಸಿಟಿ ಯಾವ ಥರ ಚೇಂಜ್ ಆಗುತ್ತೆ ಅಂದರೆ ಬರೀ ನೆಗೆಟಿವ್ ಆಗಿ ಥಿಂಕ್ ಮಾಡೋ ಥರ, ಮತ್ತು ಅದು ನೆನಪಿಸಿ ನೆನಪಿಸಿ ನಮಗೆ ಮನಸ್ಸಿಗೆ ಗೊತ್ತಿಲ್ಲದಂತೆ ಎಲ್ಲೋ ಒಳಗಡೆ ಒಂದು ಇನ್ಸೆಕ್ಯೂರ್ಡ್ ಆಗ್ಬೋದು, ಅಥವಾ ದುಃಖ ಆಗ್ಬೋದು, ಒಂದು ಚಡಪಡಿಕೆ ಆಗ್ಬೋದು, ಮತ್ತು ಎನರ್ಜಿ ಡ್ರೈನ್ ಆಗುವಂಥದ್ದನ್ನೇ ಅದು ಮಾಡೋದ್ರಿಂದ ಪ್ರತಿ ಸಲ ನಾವು ಅನುಭವಿಸ್ತೀವಿ, ಆ ಒಂದು ಘಟನೆಗೆ ಹೋಗಿ ಫೀಲ್ ಮಾಡ್ಕೊತಾ ಬರ್ತೀವಿ. ಹಾಗಾಗಿ ನಮಗೆ ಗೊತ್ತಿಲ್ಲದೆ ನಮಗೆ ನಾವೇ ಆ ಒಂದು ಘಟನೆಗೆ ಒಂದು ವಿಕ್ಟಿಮ್ ಆಗೋ ಥರ ಆಗುತ್ತೆ. ಹಾಗಾಗಿ 66 ದಿನಗಳ ಕಾಲ ಯಾವ ವ್ಯಕ್ತಿ ಒಂದು ಗಾಸಿಪ್ಪು ಮಾಡಲ್ಲ, ಮತ್ತು ಹಳೆಯ ಕೆಟ್ಟ ಘಟನೆಗಳ ಬಗ್ಗೆ ಅವನಿಗಾದ ನೋವು, ಅವಮಾನ, ದುಃಖ, ಕೋಪ ಇದರ ಬಗ್ಗೆ ಯಾವ 66 ಡೇಸ್ ಅಂತ ಹೇಳ್ತಾರೆ, ಯಾವಾಗ ಅದನ್ನು ನಾವು ನಿಲ್ಲಿಸ್ತಾ ಬರ್ತೀವಿ ಸಂಪೂರ್ಣವಾಗಿ ನಮ್ಮ ಮನಸ್ಸು ಪ್ರಶಾಂತವಾಗುತ್ತೆ, ನಾವು ಸಂಪೂರ್ಣವಾಗಿ ಸಕಾರಾತ್ಮಕವಾದ ವ್ಯಕ್ತಿಯಾಗ್ತೀವಿ. ಎಲ್ಲವನ್ನೂ ನೋಡುವ ನಮ್ಮ ದೃಷ್ಟಿಕೋನ ಸಂಪೂರ್ಣವಾಗಿ ಬದಲಾವಣೆ ಆಗುತ್ತೆ. ನಾವು ಸಕಾರಾತ್ಮಕ ವ್ಯಕ್ತಿ ಇದ್ದಾಗ ಯಾವುದೇ ಘಟನೆಯನ್ನು ನೋಡುವ ದೃಷ್ಟಿಕೋನವೇ ಬೇರೆ, ನಕಾರಾತ್ಮಕ ವ್ಯಕ್ತಿಯಾಗಿದ್ದಾಗ ಅದೇ ಘಟನೆಯನ್ನು ನೋಡುವ ದೃಷ್ಟಿಕೋನವೇ ಬೇರೆ. ಹಾಗಾಗಿ 66 ದಿನ ಅಂತ ಇದು ಹೇಳ್ತಾರೆ. ಮೊದಲೆಲ್ಲ ಯಾವುದೇ ಒಂದು ಆಚರಣೆ ಮಾಡಬೇಕು ಅಂತಂದರೂ ಅದು 21 ದಿನ ಅಥವಾ 48 ದಿನ ಈ ಥರ ಒಂದೊಂದು ಅದನ್ನ ಮಂಡಲ ಅಂತ ಹೇಳಿ ಅವರ ಭಾಷೆಯಲ್ಲಿ ಹೇಳ್ತಾ ಇದ್ರು ಕೆಲವು ಸಂಪ್ರದಾಯಗಳಲ್ಲಿ. ಅಂದರೆ ಅಷ್ಟು ದಿನಗಳ ಕಾಲ ನೀನು ಆ ಕೆಲಸವನ್ನು ಮಾಡಿದಾಗ ಅದು ಹ್ಯಾಬಿಚುವಲ್ ಆಗ್ಬಿಡ್ತೀಯ ನೀವು. ಈಗ ನಮ್ಮ ಮೈಂಡಿಗೆ ಯಾವುದೋ ಒಂದು ಆಲೋಚನೆಗಳು ಬಂದಾಗ ಏನು ಆಲೋಚನೆ ಬರುತ್ತೆ ಅದೇ ನಮ್ಮ ಆ್ಯಕ್ಷನ್. ಥಾಟ್ಸ್ಗಳೇನಿರುತ್ತೆ ಅದೇ ಆ್ಯಕ್ಷನ್ ಆಗಿರುತ್ತೆ. ಆ್ಯಕ್ಷನ್ನು ಆ ಕ್ರಿಯೆನೇ ನಾವು ಪದೇ ಪದೇ ಮಾಡೋದ್ರಿಂದ ಹ್ಯಾಬಿಚುವಲ್ ಆಗ್ತೀವಿ, ಅಂದರೆ ಅದು ನಮ್ಮ ಹವ್ಯಾಸ ಆಗುತ್ತೆ. ಅದು ಹವ್ಯಾಸ ಆದಾಗ, ಆ ಕ್ರಿಯೆ ಹವ್ಯಾಸ ಆದಾಗ ಅದೇ ನಮ್ಮ ಪರ್ಸನಾಲಿಟಿ ಆಗ್ಬಿಡುತ್ತೆ. ಸೊ ಅದು ಒಳ್ಳೆಯದೇ ಆಗ್ಬೋದು, ಕೆಟ್ಟದೇ ಆಗ್ಬೋದು. ಒಳ್ಳೆ ಥಾಟ್ಸ್ಗಳು ಬಂದಾಗ ಅದನ್ನು ಕಾರ್ಯರೂಪಕ್ಕೆ ತರ್ತೀವಿ, ಕಾರ್ಯರೂಪಕ್ಕೆ ತಂದ ನಂತರ ಅದನ್ನು ಪದೇ ಪದೇ ಮಾಡ್ತೀವಿ, ಅದು ಒಂದು ಹವ್ಯಾಸ ಆಯಿತು. ಇದರಿಂದಾಗಿ ನಾನು ಒಬ್ಬ ಧನಾತ್ಮಕ ವ್ಯಕ್ತಿಯಾಗಿ, ಸಕಾರಾತ್ಮಕ ವ್ಯಕ್ತಿಯಾಗಿ ನಾನು ರೂಪುಗೊಳ್ತೀನಿ. ಅದೇ ರೀತಿ ಕೆಟ್ಟ ಥಾಟ್ಸ್ಗಳು ಏನಾದರೂ ನಕಾರಾತ್ಮಕವಾಗಿರೋಂಥದ್ದು ಬಂದಾಗ ನಾನು ಅದನ್ನು ಆ್ಯಕ್ಷನ್ ಮಾಡ್ತೀನಿ. ಅಂದರೆ ಒಂದು ತೊಂದರೆ ಉಂಟು ಮಾಡೋದು, ಬೇರೆಯವರಿಗೆ ತೊಂದರೆ ಕೊಡೋ ಅಂಥದ್ದು, ಆ ಥರದ್ದು. ನಂತರ ಅದೇ ನನ್ನ ಅಭ್ಯಾಸ ಆಗೋಗುತ್ತೆ. ಪ್ರತಿನಿತ್ಯ ನಾನು ಜಗಳ ಆಡಲಿಲ್ಲ ಅಂದರೆ ಸಮಾಧಾನ ಇರಲ್ಲ, ಬೈಲಿಲ್ಲ ಅಂದರೆ ಸಮಾಧಾನ ಇರಲ್ಲ. ಸೊ ಆಲ್ವೇಸ್ ಒಂಥರ ಚಡಪಡಿಕೆ, ಕೋಪ, ದುಃಖ, ದುಗುಡ ಈ ಥರದ್ದು ಅದೇ ನಾನಾಗೋಗ್ತೀನಿ. ನಂತರ ಅದು ನನ್ನ ಪರ್ಸನಾಲಿಟಿ ಆಗ್ಬಿಡುತ್ತೆ, ಆ ವ್ಯಕ್ತಿನೇ ನಾನು ಆಗ್ಬಿಡ್ತೀನಿ. ನಕಾರಾತ್ಮಕವಾದ ವ್ಯಕ್ತಿನೇ ನಾನು ಆಗೋದ್ರಿಂದ ಮುಂದಿನ ದಿನದಲ್ಲಿ ಎಲ್ಲ ರೀತಿಯ ಆರೋಗ್ಯದ ಸಮಸ್ಯೆ ಮೊದಲು ಅವರನ್ನೇ ಕಾಡುತ್ತೆ. ಹಾಗಾಗಿ ಇದರಿಂದ ಹೊರ ಬರಬೇಕು ಅಂದರೆ 66 ದಿನಗಳ ಕಾಲ, ಏನಕ್ಕೆ 66 ಡೇಸ್ ಅಂತ ಹೇಳ್ತಾರೆ ಅಂದರೆ, ನಮ್ಮ ಮೆದುಳಿನಲ್ಲಿ ಆ ಒಂದು ಬ್ರೈನ್ ನೆಟ್ವರ್ಕಿಂಗಲ್ಲಿ ನ್ಯೂರೋಪ್ಲಾಸ್ಟಿಸಿಟಿ ಆ ಥರ ಆಗಬೇಕು. ಕೆಲವೊಂದು ಬ್ಲಾಕ್ಸ್ಗಳಿರುತ್ತೆ, ಆ ಬ್ಲಾಕ್ಸ್ಗಳೆಲ್ಲ ಅಂದರೆ ಕಮ್ಯುನಿಕೇಷನ್ ಬ್ಲಾಕ್ಸ್ ಅಂದರೆ ನ್ಯೂರಾನ್ಸ್ ಟು ನ್ಯೂರಾನ್ ಒಂದು ಕಮ್ಯುನಿಕೇಷನ್ ನಡೀತಾ ಇರುತ್ತೆ. ಆ ಕಮ್ಯುನಿಕೇಷನ್ನು ಸರಿಯಾಗಿ ಆ ಒಂದು ಸ್ಟ್ರಾಂಗ್ ಆಗಿ ಸಿನಾಪ್ಸಿಸ್ಸು ಡೆವಲಪ್ ಆಗಬೇಕು, ಸಿನಾಪ್ಸಿಸ್ ಪ್ರೂನಿಂಗ್ ಆಗಬೇಕು, ನ್ಯೂರೋಪ್ಲಾಸ್ಟಿಸಿಟಿ ಆಗಬೇಕು, ಮೆದುಳಿನ ಒಂದು ನೆಟ್ವರ್ಕಿಂಗ್ ಪಾತ್ವೆಗಳೆಲ್ಲ ಬದಲಾವಣೆ ಆಗಬೇಕು ಅಂದರೆ 66 ದಿನಗಳ ಕಾಲ ಆ ಒಂದು ಅಭ್ಯಾಸವನ್ನು ಒಳ್ಳೆಯದನ್ನು ನಾನು ಮಾಡ್ಕೊತಾ ಬರಬೇಕು. ಒಳ್ಳೆಯದಾದರೆ, ಇಲ್ಲ ಅಂದರೆ ಗಾಸಿಪ್ ಆಗ್ಬೋದು ಅಥವಾ ಕೆಟ್ಟದನ್ನು ಯೋಚನೆ ಮಾಡೋದೇ ಆಗ್ಬೋದು, ಹಳೆಯ ನೆನಪುಗಳನ್ನು ಮರುಕಳಿಸುವುದು. 66 ದಿನಗಳ ಕಾಲ ನಾನು ನಿಲ್ಲಿಸಿದ್ದೇ ಆದರೆ ಖಂಡಿತವಾಗ್ಲೂ ಅದೆಲ್ಲ ಎರೇಸ್ ಆಗೋಗುತ್ತೆ. ನನ್ನ ಮನಸ್ಸು ಮೆದುಳು ಶಾಂತವಾಗಿರೋದ್ರಿಂದ ನಾನು ಸಕಾರಾತ್ಮಕವಾಗಿ ವ್ಯಕ್ತಿಯಾಗಿ ಧನಾತ್ಮಕ, ನನ್ನ ಆಲೋಚನೆಗಳೆಲ್ಲ ಪಾಸಿಟಿವ್ ಆಗಿರುತ್ತೆ, ನಾನು ಮಾಡುವ ಕೆಲಸಗಳು ಒಳ್ಳೆಯದಾಗಿರುತ್ತೆ, ಅದು ಸೊಸೈಟಿಗೆ ಒಳ್ಳೆಯದಾಗಿರುತ್ತೆ, ನನ್ನ ಕುಟುಂಬಕ್ಕೆ ಒಳ್ಳೆಯದಾಗಿರುತ್ತೆ, ಹಾಗಾಗಿ ನನ್ನ ಆರೋಗ್ಯಕ್ಕೂ ಅದು ಒಳ್ಳೆಯದಾಗ್ತಾ ಬರುತ್ತೆ. ಸೊ ಉತ್ತಮವಾದ ಮಾನಸಿಕ ಆರೋಗ್ಯ ಪಡಿಬೇಕು ಅಂದರೆ ನಾವು ನೆಗೆಟಿವಿಂದ ಪಾಸಿಟಿವ್ ಕಡೆ ಶಿಫ್ಟ್ ಆಗಲೇಬೇಕು. ಅದು ಆಗಬೇಕು ಅಂತಂದರೆ ಕೆಲವೊಂದು ನಮ್ಮ ಅಭ್ಯಾಸಗಳನ್ನು ನಾವು ಬದಲಾಯಿಸ್ಕೊಳ್ಳೇಬೇಕು. ಕೆಲವೊಂದು ದುಃಖಗಳು, ಅವಮಾನಗಳು, ಇಂಥ ಸಂಗತಿಗಳನ್ನು ಆದಷ್ಟು ಕಮ್ಮಿ ಮಾಡ್ತಾ ಬರ್ಬೇಕು. ಅದರ ಬಗ್ಗೆ ಯೋಚನೆನೇ ಮಾಡಬಾರ್ದು. ಡಿಫಾಲ್ಟ್ ಮೋಡ್ ನೆಟ್ವರ್ಕಲ್ಲಿ ಅದೇ ನಮ್ಮ ತೊಂದರೆಗಳು. ಸುಮ್ಮನೆ ಕೂತಾಗ ಆಲೋಚನೆಗಳು ಬಂದೇ ಬರುತ್ತೆ, ಆದರೆ ತಕ್ಷಣ ನಾವು ಅದನ್ನು ಗುರುತಿಸಿ ಅಲ್ಲಿಂದ ಪಾಸಿಟಿವ್ ಕಡೆ ಅದನ್ನು ಶಿಫ್ಟ್ ಯಾವಾಗ ನಾವು ಮಾಡ್ಕೊತೀವಿ, ನಾವು ಸಂತೋಷವಾಗಿರ್ತೀವಿ, ನಮ್ಮ ಒಂದು ಮಾನಸಿಕ ಆರೋಗ್ಯ ಇದರಿಂದ ವೃದ್ಧಿಯಾಗುತ್ತೆ. ಇದೇ ಆರೋಗ್ಯದ ಮೂಲ ಅಂತ ನಾವು ಹೇಳ್ಬಹುದು. ನಮಸ್ಕಾರ.